ಇದೇ ಇಪ್ಪತ್ತಾರನೇ ತಾರೀಕು ಚಿತ್ರ ರಿಲೀಸ್ ಆಗ್ತಿದೆ ಮೇಡಮ್. ಚಿಕ್ಕ ತೆರೆಯಿಂದ ದೊಡ್ಡ ತೆರೆಗೆ ಬರ್ತಾ ಇದ್ದೀರಾ, ಎಷ್ಟು ಎಕ್ಸೈಟ್ ಆಗಿದೆ?
ಸಿಕ್ಕಾಪಟ್ಟೆ ಎಕ್ಸೈಟ್ ಆಗಿದ್ದೀನಿ. ಮುಖದಲ್ಲಿ ಸ್ವಲ್ಪ ಭಯನೂ ಕಾಣಿಸ್ತಾ ಇದೆ, ಸುಸ್ತು ಆಗಿದ್ದೀನಿ. ಕಂಟಿನ್ಯೂಸ್ ಆಗಿ ಪ್ರಮೋಷನ್ ಮಾಡ್ತಿದೀವಿ. ರೀಸೆಂಟ್ ಆಗಿ ನಾವು ಪ್ರೆಸ್ ಮೀಟ್ಗಂತ ನಮ್ಮೂರು ದಾವಣಗೆರೆ, ಆಮೇಲೆ ತುಮಕೂರು, ಮೈಸೂರು, ಶಿವಮೊಗ್ಗ, ತುಮಕೂರು ಎಲ್ಲ ಕಡೆ ಹೋಗಿ ಬಂದ್ವಿ, ಹುಬ್ಳಿಗೆ. ಸೊ ಹುಬ್ಳಿಯಲ್ಲಿ ಎಲ್ಲ ಸಂಗೊಳ್ಳಿ ರಾಯಣ್ಣ ಇರ್ಬೋದು, ಕಿತ್ತೂರಾಣಿ ಚೆನ್ನ ಇರ್ಬೋದು, ಎಲ್ಲ ಕಡೆ ಎಲ್ಲ ಸ್ಟ್ಯಾಚುಗೆ ಹೋಗ್ಬಿಟ್ಟು ಹಾರಾಕ್ ಬಂದ್ವಿ ನಾವು. ಸೊ ಎಲ್ಲ ಪ್ರಮೋಷನ್ ಜೋರಾಗಿ ನಡೀತಾ ಇದೆ. ಆ ಇಪ್ಪತ್ತಾರಕ್ಕೆ ಜನಕ್ಕೆ ಇವಾಗ ಸಿನಿಮಾ ನಾವು ಚೆನ್ನಾಗಿ ಮಾಡಿದೀವಿ, ಅದನ್ನ ಇಪ್ಪತ್ತಾರಕ್ಕೆ ಬನ್ನಿ ಅಂತ ಅವ್ರಿಗೆ ತಲೆಯಲ್ಲಿ ಕೂರಿಸ್ಬೇಕು. ಆ ಕರ್ತವ್ಯನ ನಾನು chikkanna ಸರ್ ಚೆನ್ನಾಗಿ ಮಾಡ್ತಾ ಇದೀವಿ.
Chikkanna ಸರ್ ಫಸ್ಟ್ ಟೈಮ್ ಉಪಾಧ್ಯಕ್ಷರಲ್ಲಿ ಹೀರೋ ಅಂದಾಗ ನಿಮ್ಮ ರಿಯಾಕ್ಷನ್ ಯಾವ ಥರ ಇದೆ?
ಖುಷಿ ಆಯ್ತು ಡೆಫಿನೆಟ್ಲಿ, ಸಿಕ್ಕ
ಹೇಳಿ.
ಸಿಕ್ಕಾಪಟ್ಟೆ ಖುಷಿ ಆಯ್ತು. ಯಾಕೆ ಹೇಳಿ, ನಿಮಗೆ ಒಳ್ಳೆ ಒಳ್ಳೆ ವೈರಲ್ ಆಗುತ್ತೆ ಫುಟೇಜ್ ಅಂತ ಅಲ್ವಾ? chikkanna ಸರ್ ಹೀರೋ ಅಂದ ತಕ್ಷಣ ಗೊತ್ತಾದ್ಮೇಲೆ, ಆಕ್ಚುಲಿ ನಾನು ಆಡಿಷನ್ ಕೊಟ್ಟ ಆದ್ಮೇಲೆ ನನಗೆ ಗೊತ್ತಾಗಿದ್ದು ಅವ್ರು ಹೀರೋ ಅಂತ. ಆ, ನಾನು ಅವಾಗ ನನಗೆ ಅಷ್ಟು ಗೊತ್ತಿರ್ಲಿಲ್ಲ ಒಂದು ಸಿನಿಮಾಗೆ ಇಷ್ಟೊಂದು ವ್ಯಾಲ್ಯೂ ಇರುತ್ತೆ ಏನು ಅಂತ. ಸೀರಿಯಲ್ ಮಾಡ್ಕೊಂಡು ಆರಾಮಾಗಿದೆ, ಒಂದು ತಿಂಗಳಿಗೆ ಸಂಬಳ ಬರುತ್ತೆ, ಆರಾಮಾಗಿರೋಣ ಅಷ್ಟೇ ನನ್ನ ತಲೆಯಲ್ಲಿ ಇದ್ದಿದ್ದು. ಈಗ ಒಂದ್ಸತಿ ಅದ್ರ ಬಗ್ಗೆ ಎಲ್ಲ ಮೆಲುಕು ಹಾಕಿದ್ರೆ ಆ, ನನಗೆ ಇಂಥ ಒಳ್ಳೆ ಸ್ಕ್ರಿಪ್ಟು, ಇಂಥ ಒಳ್ಳೆ ಕೋ ಸ್ಟಾರು, ಇಂಥ ಒಳ್ಳೆ co artists plus production house ಎಲ್ಲ ಸಿಕ್ಕಿರೋದಕ್ಕೂ I feel very proud and lucky ಕೂಡ. ಅವ್ರ ಎಷ್ಟೋ ಕಡೆ ಇಂಟರ್ವ್ಯೂಸಲ್ಲಿ ಹೇಳಿದ್ದಾರೆ ಲೇಡಿ ಲಕ್ ನಮಗೆ ಇವರು ಹೀರೋಯಿನ್ ಅಂತ, ಬಟ್ ನನಗೆ ಈ ಪ್ರಾಜೆಕ್ಟ್ ಲಕ್ಕಿ.
ಸಿನಿಮಾದಲ್ಲಿ ತುಂಬಾ ಬಿಗ್ ಸ್ಟಾರ್ ಜೊತೆ ಫಸ್ಟ್ ಟೈಮ್ ಫಸ್ಟ್ ಸಿನಿಮಾಗೆ ನಟಿಸುವಂತಹ ನಿಮಗೆ ಆಪರ್ಚುನಿಟಿ ಇದೆ. ಮತ್ತೆ ರವಿಶಂಕರ್ ಅವರು ಮತ್ತೆ chikkanna ಅವರು, ಆಕ್ಚುಲಿ ಅವರು ತುಂಬಾ ಇನ್ನೂ ಸ್ವಲ್ಪ ಹೆಚ್ಚು ಸಿನಿಮಾಗಳು ಮಾಡ್ಕೊಂಡಿದ್ದಾರೆ. ಕಾಮಿಡಿ ಆಕ್ಟರ್ ಧರ್ಮಣ್ಣ ಅವರಿದ್ದಾರೆ. ಈ ಒಂದು ಅಂದ್ರೆ ಸಾಧು ಕೋಕಿಲ ಅವರಿದ್ದಾರೆ. ಈ ಒಂದು ಕಾಮಿಡಿ ಸ್ಟಾರ್ಗಳ ಮಧ್ಯೆ ಸೊ ನಿಮ್ಮ ಎಕ್ಸ್ಪೀರಿಯನ್ಸ್ ಅಂದ್ರೆ ನೀವು ಹೆಂಗಿದ್ರಿ ಅವ್ರ ಜೊತೆಲೆಲ್ಲ, ಶೂಟಿಂಗ್ ಟೈಮಲ್ಲಿ ಹೆಂಗಿದ್ರಿ?
ಫಸ್ಟ್ ಫಸ್ಟಿಗೆ ಸಿಕ್ಕಾಪಟ್ಟೆ ಭಯ ಇತ್ತು ನನಗೆ, ಯಾಕಂದ್ರೆ ಅವ್ರ ಜೊತೆ ಎಲ್ಲ ಹೇಗೆ ಆ್ಯಕ್ಟ್ ಮಾಡೋದು, ಹೇಗಿರೋದು ಅನ್ನೋ ಒಂದು ಭಯ ಇತ್ತು. ಬಟ್ ಅವರು ಎಲ್ಲರೂ ಸಿಕ್ಕಾಪಟ್ಟೆ ಫ್ರೆಂಡ್ಲಿ ವೇಯಲ್ಲಿ ನನ್ನ ನೋಡ್ಕೊಂಡಿದ್ದಾರೆ, ನನ್ನ ಜೊತೆ ಮಾತಾಡಿದ್ದಾರೆ. ರೀಸೆಂಟಾಗಿ ನಿನ್ನೆ ಸಾಧು ಕೋಕಿಲ ಸರು, ರವಿಶಂಕರ್ ಸರು ಇಂಟರ್ವ್ಯೂ ಕೊಡಕ್ ಬಂದಿದ್ರು ನಮ್ಮ ಜೊತೆಗೆ. ಅವ್ರು ಹೇಳಿದ್ದು, ನಮ್ಮ ಹೀರೋಯಿನ್ ಜೊತೆ ಆ್ಯಕ್ಟ್ ಮಾಡೋಕ್ಕೆ ಧೈರ್ಯ ಬೇಕು, ಭಯ ಪಟ್ಬಿಟ್ವಿ ನಾವು, she is a performer, she is a very good artist ಅಂತ ಎಲ್ಲ ಕಾಂಪ್ಲಿಮೆಂಟ್ಸ್ ಕೊಟ್ಟರು. ಅಂತ ದೊಡ್ಡ ಆರ್ಟಿಸ್ಟು ನನ್ನ ಆ್ಯಕ್ಟಿಂಗ್ನ ಅವ್ರು ಸಿನಿಮಾ ನೋಡಿಲ್ಲ, ಅವರು ಸಿನಿಮಾ ಸ್ಕ್ರೀನಲ್ಲಿ ನೋಡಿಲ್ಲ, ಏನೇ ನೋಡಿರೋದು ನನ್ನ ಜೊತೆ ಆ್ಯಕ್ಟ್ ಮಾಡಿರೋದಷ್ಟೇ. ಸೊ ಅವರು ಅದನ್ನ ನೋಡಿ ನನ್ಗಂತ ಹ್ಯೂಜ್ ಕಾಂಪ್ಲಿಮೆಂಟ್ ಕೊಟ್ಟಿದ್ದಕ್ಕೆ ನಾನು ರಾತ್ರಿ ಎಲ್ಲ ನಿದ್ದೆ ಮಾಡಿಲ್ಲ ನಿನ್ನೆ ಭಯದಲ್ಲಿ, ಅಯ್ಯೋ ಇಲ್ಲ ಇಂಥ ಕಾಂಪ್ಲಿಮೆಂಟ್ಸ್ ಕೊಡ್ತಿದ್ದಾರೆ ಜನ, ದಯವಿಟ್ಟು ಸಿನಿಮಾ ನೋಡಿ ಗೆಲ್ಸಿ ಅಂತ ಕೇಳ್ಕೊತೀನಿ ಅದಕ್ಕೆ.
ಅಂಡ್ ನೀವು ಈಗ ಮುಂಚೆ ಹಿಟ್ಲರ್ ಕಲ್ಯಾಣದಲ್ಲಿ ತುಂಬಾ ಒಂದು ಮನೆ ಮನೆಗೂ ತಲುಪಿರುವಂತ ಕ್ಯಾರೆಕ್ಟರ್ ಮಾಡಿದ್ರಿ, ಚೆನ್ನಾಗಿ ಅದು ರೀಚ್ ಆಗಿದೆ.
ಹೌದು,
ಸೊ ಸಿನಿಮಾಗೆ ಬರೋಕ್ಕೂ ಮುಂಚೆನೆ ಆಕ್ಚುಲಿ ಫ್ಯಾನ್ ಪೇಜ್ ಆಲ್ರೆಡಿ ಕ್ರಿಯೇಟ್ ಆಗ್ಬಿಟ್ಟಿದೆ ನಿಮ್ಮ ಹೆಸರಲ್ಲಿ. ಸೊ ಈ ಒಂದು ಅಭಿಮಾನಕ್ಕೆ ಅಂಡ್ ಇವಾಗ ಒಂದು ಫಸ್ಟ್ ಸಿನಿಮಾ ಈಗ ಎಂಟರ್ ಆಗ್ತಿರೋದ್ರಿಂದ ಎಷ್ಟೊಂದು ಯೂಸ್ ಆಗುತ್ತೆ ಅಂತ ಹೇಗೆ ಅನಿಸ್ತಾ ಇದೆ ನಿಮ್ಗೆ?
ನಮ್ಮ ಎಕ್ಸಿಕ್ಯೂಟಿವ್ ಪ್ರೊಡ್ಯೂಸರ್ ಆಗಿರೋ ಚಿರಾಗ್ ಅವರು, ಮೇಡಮ್ ನಿಮ್ಮ ಫ್ಯಾನ್ ಪೇಜಸ್ನ ನಾನು ಹ್ಯಾಂಡಲ್ ಮಾಡ್ತಾ ಇದ್ದೀನಿ, ನಿಮ್ಮ ಫ್ಯಾನ್ ಪೇಜಸ್ ನಾನು ಮೆಸೇಜ್ ಮಾಡ್ತಾರೆ ಅಂತೆಲ್ಲ ಕೇಳ್ತಾರೆ. ಖುಷಿ ಆಗುತ್ತೆ. ಅವರು ನಾನು ಕೆಲವು ಫ್ಯಾನ್ ಫ್ಯಾನ್ಸ್ನ ಮೀಟ್ ಮೀಟ್ ಕೂಡ ಆಗಿದ್ದೀನಿ ನಾನು. ಅವರು ಅವ್ರು ಕೊಡೋ ಪ್ರೀತಿ, ಇಯರಿಂಗ್ಸ್ ತಂದ್ಕೊಡ್ತಾರೆ, ಗ್ರೀಟಿಂಗ್ ಮಾಡಿ ತಂದ್ಕೊಡ್ತಾರೆ, ಹೂಕ್ ತಂದ್ಕೊಡ್ತಾರೆ ಅಂತ ಪ್ರೀತಿ ನನಗೆ ಇಷ್ಟು ಬೇಗ ಸಿಕ್ಕಿರೋದು I feel very very happy. ನಾನು ಮೊನ್ನೆ ಮೈಸೂರಿಗೆ ಪ್ರೆಸ್ ಮೀಟ್ಗಂತ ಹೋದಾಗ ಅವರು ಎಲ್ಲಿಂದಾನೋ ಬಂದು ನನ್ನ ಮಾತಾಡ್ಸಕ್ಕಂತ ಬಂದರು. ಆಮೇಲೆ ಶಿವಮೊಗ್ಗದಲ್ಲಿ ನಾವು ಪ್ರೆಸ್ ಮೀಟ್ಗೆ ಹೋದಾಗ ಒಬ್ರು, ಮೇಡಮ್ ನಾನು ಇವ್ರನ್ನ ಮದುವೆ ಆಗ್ತಿದ್ದೀನಿ, ಮದುವೆ ಇನ್ವಿಟೇಷನ್ ಇದು, ನೀವು ಬರೋಕ್ಕಾಗಲ್ಲ ಅಂತ ನಮಗೆ ಗೊತ್ತು, ಬಟ್ ದಯವಿಟ್ಟು ನನ್ನ ವುಡ್ ಬಿ ವೈಫ್ ಆಗಿರೋರು ಹೇಳಿದ್ದಾರೆ ಯಾವ ಸಿನಿಮಾನೂ ನೋಡಲ್ಲ, ಈ ವರ್ಷದಲ್ಲಿ ಫಸ್ಟ್ ಸಿನಿಮಾ ನೋಡೋದು ನಾವು ಉಪಾಧ್ಯಕ್ಷನೇ, ಅದಕ್ಕೋಸ್ಕರ ವೇಟ್ ಮಾಡ್ತಿದೀವಿ ಅಂತ ಹೇಳಿದಾಗ ತುಂಬಾ ಖುಷಿ ಆಗುತ್ತೆ. ಆ ಎಲ್ಲ ಫ್ಯಾನ್ ಪೇಜಸ್ಗೂ thank you so much. ಇದು ಯಾರೋ ಇವಾಗ ಇವರು ಪ್ರಶ್ನೆ ಕೇಳಿದಕ್ಕೆ ನಾನು ನಿಮ್ಗೆ thanks ಮಾಡೋ ಅವಕಾಶ ಇಲ್ಲ ಅಂದ್ರೆ ನಾನು ಯಾಕೆ ಸುಮ್ಮನೆ ನನ್ನ ಫ್ಯಾನ್ ಪೇಜಸ್ ಇದೆ ಇದೆ ಅಂತ ಮಾತಾಡ್ಕೊಳಕ್ಕಾಗತ್ತೆ. ಎಲ್ಲರಿಗೂ thank you so much.
ನಿಮ್ಗೆ ಆಕ್ಟಿಂಗ್ಗೆ ಬರೋಕೆ ಅಂಡ್ ನಟನೆ ಮಾಡೋಕೆ ಯಾರು ಇನ್ಸ್ಪಿರೇಷನ್ ಯಾರು?
ಎಲ್ಲ ಹೀರೋಯಿನ್ಸ್ ಇನ್ಸ್ಪಿರೇಷನು. ಚಿಕ್ಕವಳಿದ್ದಾಗ ಇವಾಗ ಫಾರ್ ಎಕ್ಸಾಂಪಲ್ ನೀವು ಒಂದು ಬಿರಿಯಾನಿ ಮಾಡಬೇಕು, ಇಲ್ಲಾಂದ್ರೆ ಒಂದು ರೊಟ್ಟಿ ತಟ್ಟಬೇಕು ಅಂತ ಏನಾದರೂ ಅನ್ಕೊಂಡಾಗ, ಇವಾಗ ಬಿರಿಯಾನಿ ಮಾಡ್ಬೇಕಂದ್ರೆ ಚಕ್ಕೆ, ಲವಂಗ, ಉಪ್ಪು ಅದು ಇದು ಎಲ್ಲ ಹಾಕಬೇಕು ಅನ್ನೋದು ಒಬ್ರಿಗೆ ಗೊತ್ತಿರುತ್ತೆ. ನನಗೆ ಏನು ಗೊತ್ತಿಲ್ಲ, ನಾನು ಬಿರಿಯಾನಿ ಮಾಡ್ಬೇಕಷ್ಟೇ, ನಾನು ಹೀರೋಯಿನ್ ಆಗ್ಬೇಕಷ್ಟೇ. ಹೀರೋಯಿನ್ ಆಗಕ್ಕೆ ಈ ಥರ ಆ್ಯಕ್ಟಿಂಗ್ ಮಾಡಬೇಕು, ಹಿಂಗೆ ಹಿಂಗೆಲ್ಲ ಕಲಿಬೇಕು, ಆ್ಯಕ್ಟಿಂಗ್ ಕ್ಲಾಸ್ಗೆ ಹೋಗ್ಬೇಕು, ಅದೇನು ಗೊತ್ತಿರಲಿಲ್ಲ. ತುಂಬ ಬ್ಲೈಂಡ್ ಆಗಿ ನಾನು ಈ ಇಂಡಸ್ಟ್ರಿಗೆ ಬಂದಿದ್ದು. ಅದೊಂಥರ ಹುಚ್ಚು ಕನ್ಸು ಅಂತಾರಲ್ಲ, ಅದು ತುಂಬ ವರ್ಷದಿಂದ ಮ್ಯಾನಿಫೆಸ್ಟ್ ಮಾಡ್ತಿದ್ದೆ ಅನ್ಸುತ್ತೆ ಮನಸ್ಸಲ್ಲೇ ನಾನು, ಹೀರೋಯಿನ್ ಆಗ್ಬೇಕು, ಹೀರೋಯಿನ್ ಆಗ್ಬೇಕು, ಹೀರೋಯಿನ್ ಆಗ್ಬೇಕು ಅಂತ. ದೇವರು ಇವಾಗ ತಥಾಸ್ತು ಒಂದು ಇಪ್ಪತ್ತಾರಕ್ಕೆ ಅದರ ರಿಸಲ್ಟ್ ಕೊಡ್ತಾ ಇದ್ದಾನೆ.
ಟ್ರೈಲರಲ್ಲಿ ಉಪಾಧ್ಯಕ್ಷರಿಗೆ I love you ಅಂತ ಹೇಳ್ತಾರೆ ಮೇಡಮ್. ಸೊ ಅದು ಕ್ಯಾರೆಕ್ಟರ್ ಯಾವ ಥರ, ಸ್ಟ್ರೇಟ್ ಫಾರ್ವರ್ಡ್ ಹೇಗೆ?
ಹಾ, ಸ್ಟ್ರೇಟ್ ಫಾರ್ವರ್ಡ್ ಸ್ಟ್ರೇಟ್ ಫಾರ್ವರ್ಡ್ ಅನ್ನೋಕ್ಕಿಂತ ಒಂದು ಇನ್ನೋಸೆಂಟ್ ಆಗಿರೋ ಹುಡುಗಿ, ಅವಳು ಮಾಡೋ ಡಿಸಿಷನ್ಸು ಯಾವ ಥರ ಪರಿಣಾಮ ಬರುತ್ತೆ ಅಂತ ಗೊತ್ತಿರಲ್ಲ ಆ ಹುಡುಗಿಗೆ. ಆ ಥರ ಒಂದು ಕ್ಯಾರೆಕ್ಟ್ರು. ಅವಳು ಸಿಕ್ಕಾಪಟ್ಟೆ ಇನ್ನೋಸೆಂಟು, ಬಟ್ ಬಜಾರಿ ಅಂದ್ರೆ ಬಜಾರಿ. ಎಲ್ಲಾ ಇಂಟರ್ವ್ಯೂಸಲ್ಲೂ chikkanna ಅವ್ರು ನನ್ನ ಕಾಲು ಎಳ್ದಿದ್ದಾರೆ, ಸಿಕ್ಕಾಪಟ್ಟೆ ಕಾ ಕೊಟ್ಲೆ ಕೊಟ್ಟಿದ್ದಾರೆ. ಬಟ್ ಸಿನಿಮಾದಲ್ಲಿ ಅದನ್ನ ನಾನ್ ಮಾಡಿದೀನಿ, ನಾನ್ ಸಿಕ್ಕಾಪಟ್ಟೆ ಕಾಲು ಎಳ್ದಿದ್ದೀನಿ. ಅವ್ರನ್ನ ಬಾತ್ರೂಮಲ್ಲಿ ನೋಡ್ಬೇಕು, ಅಯ್ಯೋ ದೇವ್ರೇ ಅಂತ ಅಂದಿರೋ ಒಂದು ಸೀನ್ ಇದೆ, ನೀವು ನೋಡಿರ್ಬೇಕು. ಸೊ ಅಷ್ಟೊಂದು ಅವ್ರು ಬಾತ್ರೂಮಲ್ಲಿ ಹೋಗಿ ಯಾರಿಗೂ ಕಾಣಿಸ್ತಾ ಇರೋ ಥರ ಅಳೋಷ್ಟು ಕ್ವಾಟ್ಲೆ ನಾನು ಅವ್ರಿಗೆ ಕೊಟ್ಟಿದ್ದೀನಿ. ಸೊ ಇವಾಗ ಹೇಳ್ಬೇಕಾಗಿರೋದಂದ್ರೆ ಒಂಥರ ಬಜಾರಿ ಕ್ಯಾರೆಕ್ಟ್ರು, ಅಪ್ಪನ್ಗೆ ಸಿಕ್ಕಾಪಟ್ಟೆ ಫ್ರೆಂಡ್ಲಿ, ಮುದ್ದಿನ ಮಗಳು. ಇವಾಗ ಅಪ್ಪ ಜಾಸ್ತಿ ಜಗತ್ತು ತೋರ್ಸಿಲ್ಲ, ಸೊ ಬಟ್ ಸಿನಿಮಾನೇ ಒಂದ್ ಜಗತ್ತು ಅಂತ ಅನ್ಕೊಂಡಿರೋ ಒಂದ್ ಹುಡುಗಿ.
ಸಿನಿಮಾನ ಸೀರಿಯಲ್ಲ ಮೇಡಮ್, ಯಾವ್ದು ಕಷ್ಟ ಮೇಡಮ್?
ಯಾವ್ದು
ಸಿನಿಮಾನ ಸೀರಿಯಲ್ಲ ಯಾವ್ದು ಕಷ್ಟ?
ಸಿನಿಮಾನ ಸೀರಿಯಲ್ಲ?
ನಾ ಸೀರಿಯಲ್ ಇಂದ ಕಷ್ಟ ಯಾವ್ದು ಅಂತ ಕೇಳ್ತಿದ್ದೀರಾ? ಕಷ್ಟ ಆಕ್ಚುಲಿ ಸೀರಿಯಲ್. ಯಾಕಂದ್ರೆ ನಾನು ಫ್ಯಾಕ್ಟ್ ಆಗಿ ನಿಜವಾಗ್ಲೂ ಮಾತಾಡ್ಬೇಕಂದ್ರೆ ಸೀರಿಯಲ್ ಅಲ್ಲಿ ನನ್ ದಿನ ಸ್ಟಾರ್ಟ್ ಆಗೋದು ಆರೂವರೆಗೆ. ಆರೂವರೆಗೆ ನಾನು ಗಾಡಿ ಹತ್ತಿರ ಮನೆಗೆ ಬರೋದು ಇಳಿಯೋದು ಹತ್ತು ಗಂಟೆಗೆ. ಸೊ ಮಲ್ಕೊಳ್ಳೋಕ್ಕೆ ಹನ್ನೆರಡು ಗಂಟೆ ಆಗುತ್ತೆ. ಇದು ದಿನ ಎವ್ರಿ ಡೇ ರುಟೀನ್ ಇದು. ನಾವ್ ಇಷ್ಟು ಕಷ್ಟ ಪಡ್ತೀವಿ ಲಿಟ್ರಲಿ.
ಸಿಮ್ ಸಿನಿಮಾ ಹಾಗಲ್ಲ, ಅವ್ರದ್ದು ಸಿನಿಮಾ ಪ ಅದ್ರ ವರ್ಕ್ ಪ್ರೊಸೀಜರೇ ಬೇರೆ. Six to six call sheet ಅಂತ ಒಂದು ಇದಿರುತ್ತೆ. ಆಮೇಲೆ ಲೈಟಿಂಗಿಗೆ ತುಂಬಾ ಟೈಮ್ ತಗೋತಾರೆ. So cinema is easier than serial.
dboss ಅವರು ಪೊಲೀಸ್ ಸ್ಟೇಷನ್ ಮುಂದೆ ಈ ಚಿತ್ರನ ಪ್ರಮೋಷನ್ ಮಾಡ್ತಾರೆ. ಒಂದು ಆ ಆ ಮೂಮೆಂಟ್ ಬಗ್ಗೆ ಹೇಳೋದಾದ್ರೆ?
ಅದು ಇವಾಗ ನಾನು ಶೂಟಿಂಗ್ ಮಾಡ್ತಿದ್ದೆ ಅವತ್ತಾಯ್ತಾ, ಸಿಕ್ಕಾಪಟ್ಟೆ ಏನ್ ಕೇಳಿದ್ರು ಕ್ವಶನ್ ಅವರು?
ದರ್ಶನ್ ಸರ್ ಒಂದು ಇದರಲ್ಲಿ
ನಿಮಿಷ ಮೇಡಮ್, ಮೊನ್ನೆ ಒಂದು ಇನ್ಸಿಡೆಂಟ್ ಟೈಮಲ್ಲಿ ದರ್ಶನ್ ಸರ್ ಅವ್ರು ಮಾತು ಹೇಳ್ತಾರೆ ಸರ್.
ಯಾ ಗೊತ್ತಾಯ್ತು. ಅವ್ರು ಹೇಳಿದ್ದು ಒಂದೇ ಒಂದ್ ಮಾತು, ಇಪ್ಪತ್ತಾರಕ್ಕೆ chikkanna ನ ಸಿನಿಮಾ ಬರ್ತಿದೆ, ದಯವಿಟ್ಟು ಎಲ್ಲರೂ ಬಂದು ನೋಡಿ ಅಂತ. ನಾನು ಸೀರಿಯಲ್ ಶೂಟಿಂಗ್ ಅಲ್ಲಿದ್ದೆ, ಫುಲ್ ಸುಸ್ತಾಗಿತ್ತು. ನಂಗೆ ಇವರು ಫೋನ್ ಮಾಡಿದ್ರು chikkanna ಸರ್. ನಾನು ಫೋನ್ ಪಿಕ್ ಮಾಡಿ ಗೊತ್ತಿರ್ಲಿಲ್ಲ ಫೋನ್ ಮಾಡಿದ್ದಾರೆ ಅಂತ. ಆಮೇಲಿಂದ ಏನೋ ಮೆಸೇಜ್ ಕಳ್ಸಿದಾರೆ ಅಂತ ನೋಡಿದ್ರೆ ಇನ್ಸ್ಟಾಗ್ರಾಮಲ್ಲಿ ದಬ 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 ಫುಲ್ಲು ಇದೇ ಬರ್ತಾ ಇದೆ. ನಾನು ಅಬ್ಬ ಎಷ್ಟು ಖುಷಿ ಆಗೋಯ್ತು ನನಗೆ ಅಂದ್ರೆ, ನಾನು ಅವ್ರನ್ನ celebrity show, Kaatera celebrity show ಅಲ್ಲಿ ಮೀಟ್ ಮಾಡಿದ್ದು ದರ್ಶನ್ ಸರ್ನ. ನಾನು ಹೋಗಿ ಎಕ್ಸೈಟ್ಮೆಂಟ್ ಅಲ್ಲಿ, ಸರ್ ನನಗೆ ನಿಮ್ಮ ಬಗ್ಗೆ ಮಾತು, ಅಷ್ಟು ದೊಡ್ಡೋಳಲ್ಲ ನಾನು, ಬಟ್ ನನಗೆ ಕಿರ್ಚಾಡ್ಬಿಟ್ಟೆ ನಾನು ಇಡೀ ಸಿನಿಮಾ. ಅವ್ರ ಅವ್ರ ಎಂಟ್ರಿಗಂತೂ, ಅವ್ರ ಎಂಟ್ರಿಗಿಂತ ಅವ್ರು ಮಾಡಿರೋ ಫೈಟ್ಸಿಗೆ ಸಿಕ್ಕಾಪಟ್ಟೆ ಕಿರ್ಚಾಡ್ಬಿಟ್ಟೆ. ನನ್ನ ಪಕ್ಕ ಸರ್ ಕೂತಿದ್ದಾರೆ, ಸಮಾಧಾನ, ಕಿರ್ಚಾಡ್ಬೇಡಿ, ಇದು ಸೆಲೆಬ್ರಿಟಿ ಶೋ, ಇದು ನಾನು ಸೆಲೆಬ್ರಿಟಿ ಅಲ್ಲ, ನನ್ನ ಫ್ಯಾನು, ನಾನು ನನ್ ಕಿರ್ಚಾಡ್ಬೇಡಿ. ನನ್ಗದು ನಾನು ಚಿಕ್ಕವಳಿದ್ದಾಗಿಂದನೂ ಇರೋದೇ ನಾನು ಹಾಗೆ, ಕಿರ್ಚ್ಬೇಡಿ ಕಿರ್ಚ್ಬೇಡಿ ಅಂತ. ಎಲ್ಲರೂ ನನ್ನೇ ನೋಡ್ತಾ ಇದ್ದಾರೆ, ಯಾಕೆ ಇವಳು ಹಿಂಗೆ ಕಿರ್ಚ್ತಾ ಇದ್ದಾಳೆ ಅಂತ. ನಾನು ಹೋದೆ, ನಂಗೆ ಲಾಸ್ಟಿಗೆ ಅಳುನೂ ಬಂತು, ಸಿಕ್ಕಾಪಟ್ಟೆ ಚೆನ್ನಾಗಿದೆ ಸಿನಿಮಾ ಅಂತಂದೆ. ಅವರು ನನ್ನ ಬೆನ್ ತಟ್ಬಿಟ್ಟು, ಕಂದ ಇಪ್ಪತ್ತಾರಕ್ಕೆ ಸಿನಿಮಾ, ಆಲ್ the best ಅಂತ ಅಂದ್ರು. ಸೊ ಅಂತ ದೊಡ್ಡ ವ್ಯಕ್ತಿ ಇಷ್ಟು ಸಪೋರ್ಟ್ ಮಾಡ್ತಿದ್ದಾರೆ ಅಂದ್ರೆ ಯಾರು ಮಾಡಲ್ಲ ಸರ್. ಯಾರಿಗೂ ಅವ್ರಿಗೆಲ್ಲರಿಗೂ ಅವ್ರ ಟೆನ್ಷನ್ ಅನ್ನೋದು ಇದ್ದೇ ಇರುತ್ತೆ. ಅವರು ನಮ್ಮ ಸಿನಿಮಾ ಬಗ್ಗೆ ಇದಕ್ಕೆ ಮೇಜರ್ ಆಗಿ ಕಾರಣ ಯಾಕೆ ಅಂದ್ರೆ ನಾನು ಹೇಳಿದ್ದು chikkanna ಸರ್, because ಅವರು ಇಂಡಸ್ಟ್ರಿಯಲ್ಲಿ ಗಳಿಸಿರೋ ಪ್ರೀತಿ ವಿಶ್ವಾಸದಿಂದ ಅವ್ರು ಎಲ್ಲರೂ ಅಷ್ಟು ಸಪೋರ್ಟ್ ಮಾಡ್ತಿದ್ದಾರೆ. ಇಲ್ಲಾಂದ್ರೆ ಯಾರು ಹಂಗೆ ಸಪೋರ್ಟ್ ಮಾಡಲ್ಲ. ಇವಾಗ ನಮ್ಮ ಸಿನಿಮಾಗೆ ಇಡೀ ಸ್ಯಾಂಡಲ್ವುಡ್ ಸಪೋರ್ಟ್ ಮಾಡ್ತಿದೆ. chikkanna ಸರ್ ಇಂದ ನಾನು ಅದ್ರಲ್ಲಿ ಒಂದು ಭಾಗಿಯಾಗಿದ್ದೀನಿ ಅನ್ನೋದು ನಂಗೆ ಸಿಕ್ಕಾಪಟ್ಟೆ ಖುಷಿ ಇದೆ.
ರಿಯಲ್ ರಿಯಲ್ ಲೈಫಲ್ಲಿ malaika ಅವರು ಯಾವ ಥರ ಹುಡುಗಿ ಅಂದರೆ ಸ್ಟ್ರೈಟ್ ಫಾರ್ವರ್ಡಾ, ತರ್ಲೇನಾ?
ಈಗ ಏನ್ ನೋಡ್ತಿದ್ದೀರಾ ಹಂಗೆ ಚಿಕ್ಕ
ಅಲ್ಲ, ನಾನು ಅಲ್ಲ, ಸಿಮಿಲಾರಿಟೀಸ್ ಏನಂದ್ರೆ ಸೀರಿಯಲಲ್ಲಿ, ಸಿನಿಮಾದಲ್ಲಿ, ರಿಯಲ್ ಆಗಿ ಮೂರಲ್ಲೂ ಒಂದೇ ಥರ ಕಾಣಿಸ್ತೀರ ನೀವು. ಸೊ ಅದ್ರ ಬಗ್ಗೆ ಏನು ನೋಡ ನೋಡಕ್ಕೆ ಮತ್ತೆ ಕ್ಯಾರೆಕ್ಟರ್ನ ಅಷ್ಟೇ.
ನೋಡಕ್ಕ? ಹೌದು, ಸೀರಿಯಲ್ಲು ನಾನು ರಿಯಲ್ ಲೈಫಲ್ಲಿ ಆಕ್ಚುಲಿ ಜಾಸ್ತಿ ಮಾತಾಡ್ತಿರ್ಲಿಲ್ಲ. ಬಟ್ ಒಂದ್ಸತಿ ಇಂಡಸ್ಟ್ರಿಗೆ ಬಂದ್ಮೇಲೆ ಬರೀ ಮಾತು ಮಾತು ಬಿಟ್ರೆ ಬೇರೆ ಇಲ್ಲ. ಒಂದ್ ಇವ್ರು ಅದೇ ಹೇಳೋದು, ಯಪ್ಪ ನೀನ್ ಮುಂಚೆ ಮಾತೇ ಆಡ್ತಿರ್ಲಿಲ್ಲ, ಇವಾಗ ನಿಲ್ಸು ಅಂದ್ರು ನಿಲ್ಸಲ್ಲ, ಅಷ್ಟು ಮಾತಾಡ್ತೀಯ ಅಂತ. ಚಿಕ್ಕ ನಾನು ನನಗೆ ತುಂಬಾ ಸಿಂಪಲ್ ಆಗಿ ಲೈಫ್ ಲೀಡ್ ಮಾಡಕ್ ಇಷ್ಟ, ಎಲ್ಲರ ಜೊತೆ ಕುತ್ಕೊಂಡು ಮಾತಾಡಕ್ ಇಷ್ಟ. ಈಗ ನಾವು ಹೀರೋಯಿನ್ ಅಂದ ತಕ್ಷಣ ನಾವು ಸಪ್ರೇಟಾಗಿ ಕುತ್ಕೋಬೇಕು, ಸಪ್ರೇಟ್ ಆಗಿರ್ಬೇಕು, ಹಂಗೆ ಹೋಗ್ಬೇಕು, ಹಿಂಗೆಲ್ಲ ಆ ಥರದ್ದು ಏನು ನನಗೆ ಬ್ಯಾರಿಯರ್ಸ್ ಇಲ್ಲ. ಎಷ್ಟು ನಾವು ಸುದೀಪ್ ಸರ್ ಒಂದ್ ಒಂದ್ ಕಡೆ ಒಂದ್ ಮಾತು ಹೇಳಿದ್ರು, ಲೈಫ್ ಸಿಂಪಲ್ ಆಗಿಲ್ಲ, ನೀವ್ ಅದನ್ನ ಸಿಂಪ್ಲಿಫೈ ಮಾಡ್ಕೋಬೇಕು ಅಂತ. ಸೊ ನಾನು ನನ್ನ ಲೈಫ್ನ ಸಿಂಪಲ್ ಆಗಿ ಸಿಂಪ್ಲಿಫೈ ಆಗಿ ಸಿಂಪ್ಲಿಫೈ ಮಾಡ್ಕೊಂಡು ಆರಾಮಾಗಿ ಲೈಫ್ ಲೀಡ್ ಮಾಡ್ತಾ ಇದ್ದೀನಿ. ಸೊ ಯಾ, ನನಗೆ ಇವಾಗ ನೀವು ಅಂಜಲಿ ಪಾತ್ರ ಹೇಗೆ ನೋಡ್ತೀರಾ ಅದೇ ಪಾತ್ರ ಸೇಮ್ ನಾನು ಹೇಗಿದ್ದೀನಿ ಅದೇ ತರ ಪಾತ್ರನೂ ಡಿಸೈನ್ ಆಗಿದೆ.
ಒಂದು ಮ್ಯಾಂಡೇಟ್ರಿ ಬಿಗ್ ಬಾಸ್ ನೋಡ್ತೀರಾ?
ಹಾ, ನೋಡ್ತೀನಿ ನೋಡ್ತೀನಿ.
ಫೇವ್ರೆಟ್ ಕಂಟೆಸ್ಟೆಂಟ್ ಫೇವ್ರೆಟ್ ಕಂಟೆಸ್ಟೆಂಟ್ ಯಾರು?
ಈ ಸತಿ ಯಾರು ಫೇವ್ರೆಟ್ ಕಂಟೆಸ್ಟೆಂಟ್ ಇಲ್ಲ ನಂಗೆ. ಬಟ್ ಯಾಕಂದ್ರೆ ಕಂಟಿನ್ಯೂಸ್ ಆಗಿ ನೋಡಕ್ ಆಗಿಲ್ಲ. ಈ ಪ್ರಮೋಷನ್ ಸ್ಟಾರ್ಟ್ ಮೇಲೆ ಅಂತೂ ನಾನು ನೋಡೇ ಇಲ್ಲ, ಯಾರು ಎಲಿಮಿನೇಟ್ ಆಗಿದ್ದಾರೆ ಅಂತಾನೂ ಗೊತ್ತಿಲ್ಲ. ಫೇವ್ರೆಟ್ ಕಂಟೆಸ್ಟೆಂಟ್ ಇಲ್ಲ ನನ್ಗೆ ಯಾರು ಈ ಸೀಸನ್ ಅಲ್ಲಿ. ಬಟ್ ಸಂಗೀತ ಗೆಲ್ಬೇಕು ಅಂತ ಆಸೆ ಇದೆ. ಓ ನೀವು
ಆಕ್ಚುಲಿ ಒಂದು ಸಿಮಿಲಾರಿಟಿ ಟ್ವೆಂಟಿ ಸೆವೆಂತ್ಗೆ ಬಿಗ್ ಬಾಸ್ ಮುಗಿಯುತ್ತೆ, ಟ್ವೆಂಟಿ ಸಿಕ್ಸ್ಗೆ ಸಿನಿಮಾ ರಿಲೀಸ್ ಆಗುತ್ತೆ. ಅಂದ್ರೆ ಬಿಗ್ ಬಾಸ್ ಮುಗಿಸ್ಕೊಂಡು ಆಮೇಲೆ ಸಿನಿಮಾಗೆ ಬರೋದು ಜನ.
ಅವರು ಸಿನಿಮಾ ಜನ ಇರೋವರ ಯಾರು ಬಿಗ್ ಬಾಸ್ ನೋಡ್ತೀರಾ ಎಲ್ಲಾರು ಸಿನಿಮಾ ನೋಡಕ್ ಬನ್ನಿ, ಬಿಗ್ ಬಾಸ್ ಮುಗ್ದಿರುತ್ತೆ. ಆ ಕೊನೆ ಏನದು ಲಾಸ್ಟ್ ಶೋ ಒಂಬತ್ತು ಗಂಟೆಗೆ ಇರುತ್ತೆ. ಬಿಗ್ ಬಾಸ್ ಒಂಬತ್ತು ಗಂಟೆಗೆ ಸ್ಟಾರ್ಟ್ ಆಗ್ತಿತ್ತು, ಒಂಬತ್ತು ಗಂಟೆಗೆ ಇವಾಗ ಟಿವಿಯಲ್ಲಿ ನೋಡಕ್ ಏನು ಇರಲ್ಲ. ಸೊ ಎಲ್ಲರೂ ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ.
ಒಂದು ರ್ಯಾಪಿಡ್ ಫೈರ್ ಆಡೋಣ.
ಹ್ಮ್
ಕೆಲವೊಂದಿಷ್ಟು ಸ್ಟಾರ್ಸ್ನ ನೇಮ್ಸ್ ಹೇಳ್ತೀನಿ, ಅವ್ರಿಗೆ ಯಾವ ಒಂದು ವಸ್ತುಗೆ ನೀವು ಬ್ರ್ಯಾಂಡ್ ಅಂಬಾಸಡರ್ ಮಾಡೋಕೆ ಇಷ್ಟಪಡ್ತೀರಾ ಅಂತ ಹೇಳ್ಬೇಕು, ಓಕೆನಾ?
ಓಕೆ. ಹ್ಮ್ ಹ್ಮ್
ಮೊದಲನೇದಾಗಿ ಸುದೀಪ್ ಸರ್.
ಅವ್ರಿಗೆ ಯಾವ ವಸ್ತುಗೆ?
ಹಾಂ, ಯಾವ ಒಂದು ವಸ್ತು?
ಬಟ್ಟೆ.
Brand.
ಅವ್ರು ಹಾಕೊಳ್ಳೋ ಎಲ್ಲ ಚಂದ ಚಂದ ಹಾಕಿರೋ co-ord sets.
Okay, Shivanna sir.
Shivanna sir energy drink.
Okay, Yash sir, rocking star Yash sir.
Rocking star Yash ಆಗ್ಲೇ ಅವ್ರು ಇದಾರಲ್ಲ ಬ್ರ್ಯಾಂಡ್ ಅಂಬಾಸಿಡರ್ ಬಿಯರ್ಡ್ಸ್ಗೆ ಬಿಯರ್ಡ್ಗೆ.
Upendra sir.
Upendra ಸರು ಅವರು ಬ್ರ್ಯಾಂಡ್ ಅಂಬಾಸಿಡರ್ ಇದಕ್ಕೆ ಪೊಲಿಟ್ ಪೊಲಿಟಿಕಲ್ ಪಾರ್ಟಿಗೆ.
Rakshit Shetty sir.
Rakshit Shetty sir ಅವರು ಇದಕ್ಕೆ ಕಾರ್ಸ್ಗಾಗತ್ತೆ ಚೆನ್ನಾಗ, ಅದೇನೋ ಗೊತ್ತಿಲ್ಲ, ಅವರು ತುಂಬಾ ಎಲಿಗೆಂಟ್ ಆಗಿ ಕಾಣಿಸ್ತಾರೆ ಕಾರ್ ಪಕ್ಕ ನಿಂತ್ಕೊಂಡ್ರೆ.
Darshan sir.
Darshan sir simple, ಅವರು ಪ್ರಾಣಿ, ಎಲ್ಲ ಪ್ರಾಣಿಗಳಿಗೂ ಅವ್ರ ಬ್ರ್ಯಾಂಡ್ ಅಂಬಾಸಿಡರ್ ಅಂತ ನನ್ಗನ್ಸುತ್ತೆ. ಯಾ
Sharan sir.
Sharan sir, Sharan sir Sharan sir upadhyaksha ಅಧ್ಯಕ್ಷನ್ಗೆ brand ambassador. ನಮ್ ಸಿನಿಮಾಗ ಅವ್ರ ಬ್ರ್ಯಾಂಡ್ ಅಂಬಾಸಿಡರ್. ಅವ್ರು ಇಲ್ಲ ಅಂದ್ರೆ ಸಿನಿಮಾ ಕಂಪ್ಲೀಟ್ ಆಗಲ್ಲ. ಇವಾಗ chikkanna ಅವ್ರಿಗೆ upadhyaksha ಅಂತ ಕೊಡ್ಬೇಕಂತ ಅವ್ರ ಅಂತಾರೆ, ನನ್ನ ಹೆಸರು ಹೇಳ್ಬೇಕಲ್ವಾ ನೀನು ಅಂತ.
ಮತ್ತೆ ಅವ್ರಿಗೆ ಹೆಸರು ಹೇಳಿಲ್ಲ ಅಂದ್ರೆ
ಶರಣ್ ಸರು ಅಧ್ಯಕ್ಷಗೆ ಬ್ರ್ಯಾಂಡ್ ಅಂಬಾಸಿಡರ್, chikkanna ಸರು ಉಪಾಧ್ಯಕ್ಷಂಗ್ ಬ್ರ್ಯಾಂಡ್ ಅಂಬಾಸಿಡರ್.
ಓಕೆ, ಇನ್ನೊಂದಷ್ಟು ಅಂದರೆ
ಏನ್ ಮುಗ್ಸಂಗ್ ಕಾಣಲ್ಲ ನೀವ್ ಇವತ್ತು.
ಅಂದರೆ ಇದರಲ್ಲಿ ನಿಮಗೆ ಟೆಕ್ಸ್ಟ್ ಮಾಡೋಕೆ ಇಷ್ಟನಾ, ಕಾಲ್ ಮಾಡಿ ಮಾತಾಡೋಕೆ ಇಷ್ಟ?
ವಾಯ್ಸ್ ರೆಕಾರ್ಡ್, ಟೆಕ್ಸ್ಟ್ ಮಾಡಕ್ಕೂ ಇಷ್ಟ ಇಲ್ಲ, ಕಾಲ್ ಮಾಡಕ್ಕೂ ಇಷ್ಟ ಇಲ್ಲ ನನ್ಗೆ.
ಓಕೆ, ಫೇವ್ರೆಟ್ ಡೇ ನೀವು ಯಾವ ವೀಕು ನಿಮ್ಗೆ ಯಾವ ಡೇ ನಿಮಗೆ ಒಂದು
ನಾವು ಕಲಾವಿದ್ರು, ನಾವು ಸಂಡೇ ಮಂಡೇ ಅಂತ ಅವ್ರು ಕೇಳಲ್ಲ. ಸಂಡೇ ಅಂದ್ರು ಬಂದ್ ಕೆಲಸ ಮಾಡಿ, ಹಬ್ಬ ಇದ್ರು ಕೆಲಸ ಮಾಡಿ, ಸೊ ಎಲ್ಲ ವೀಕ್ ಕೆಲಸ ಮಾಡ್ತಿರ್ತೀವಿ.
ಮನೇಲಿ ಅಮ್ಮ ಅಪ್ಪ ಏನಂತ ಕರೀತಾರೆ?
Nickname.
ಪಾಪು, ಕಂದ,
ಆಮೇಲೆ ಲಾಸ್ಟ್ ಫೇವ್ರೆಟ್ ಸಾಂಗ್ ನೀವು ಕೇಳಿರೋಂಥದ್ದು?
ನನಗೆ ನೀನು ನಿನಗೆ ನಾನು.
Favourite holiday?
ಹ್ಞೂ,
ನಮ್ಮ ಅಪ್ಪ ಅಮ್ಮ ಯಾವ ಟ್ರಿಪ್ಗೂ ಕಳ್ಸಿಲ್ಲ ನನ್ಗೆ.
ಹಾಲಿಡೇ ಡೆಸ್ಟಿನೇಷನ್
ಇನ್ನೂ ಹೋಗಿಲ್ಲ. ಹೋದ್ರೆ ಜಮ್ಮು ಕಾಶ್ಮೀರ್, ಅಲ್ಲ ಜಮ್ಮು ಕಾಶ್ಮೀರ್ ಹೋಗಿದ್ದೀನಿ, ತುಂಬಾ ಚಿಕ್ಕವಳಿದ್ದಾಗ ಹೋಗಿದ್ದೀನಿ. ಸೊ ಹೋದ್ರೆ ಅಲ್ಲಿಗೆ ಹೋಗ್ಬೇಕಂತ ಆಸೆ.
ಈಗ ಹೊಸದೊಂದು ಸ್ಟಾರ್ಟ್ ಆಗಿದೆ, ಮಾಲ್ಡೀವ್ಸ್ ಲಕ್ಷ.
ಲಕ್ಷದ್ವೀಪ್, ಲಕ್ಷದ್ವೀಪ್ಗೆ ಹೋಗಿ ಅಲ್ವಾ, ಹೋಗೋಣ ಬಿಡಿ. ನಾವ್ ಯಾಕೆ ಅದನ್ನ ಪ್ರಮೋಟ್ ಮಾಡೋಣ, ನಮ್ ನಮ್ ಇಂಡಿಯಾದಲ್ಲಿ ಇರೋದನ್ನೇ ಪ್ರಮೋಟ್ ಮಾಡೋಣ.
ಫ್ಯೂಚರಲ್ಲಿ ಯಾವ ಒಂದು ಹೀರೋ ಜೊತೆಗೆ ರೊಮ್ಯಾಂಟಿಕ್ ಸೀನ್ ಮಾಡಕ್ಕೆ ಇಷ್ಟಪಡ್ತೀರಾ ಸ್ಕ್ರೀನ್ ಮೇಲೆ?
ನಾನು ಯಾವತ್ತೂ ಹಂಗೆ ಯಾವತ್ತೂ ಕನ್ಸೇ ಕಂಡಿಲ್ಲ ನಾನು ಯಾವ ಹೀರೋ ಜೊತೆ ಹಂಗೆಲ್ಲ ಮಾಡ್ಬೇಕಂತ. ನಾನ್ ಚೆನ್ನಾಗ್ ಯಾವ್ದೇ ಬಂದ್ರು ನಾನ್ ಚೆನ್ನಾಗೆ ಅಭಿನಯ ಮಾಡ್ಬೇಕು ಅನ್ನೋದೊಂದು ಆಸೆ ಇದೆ ನಂಗೆ.
ನಿಮ್ಮ ಒಂದು ಡ್ರೀಮ್ ರೋಲ್, ಈ ಕ್ಯಾರೆಕ್ಟರ್ ನಾನು ಮಾಡಬೇಕು ಫ್ಯೂಚರಲ್ಲಿ ಏನಾದ್ರು?
ಮೊಗ್ಗಿನ ಮನಸ್ಸು ಸಿನಿಮಾ ಬಂದಿದೆಯಲ್ಲ, ಅದ್ರ ನೆಕ್ಸ್ಟ್ ವರ್ಷನ್ ಮಾಡ್ಬೇಕು ಅಂತ ಆಸೆ ಇದೆ.
ಅಷ್ಟು ಸೆಟ್ ಆಗ್ತೀರಾ ನೀವು? ಇನ್ನು scale of one to ten ನೀವು ಡ್ರೈವಿಂಗಲ್ಲಿ ಎಷ್ಟು ರೇಟಿಂಗ್ ಕೊಡುವಂತೀರಾ?
ಸೊನ್ನೆ
ಡ್ರೈವಿಂಗೇ ಬರಲ್ಲ.
ಬರುತ್ತೆ, ಭಯ ಜಾಸ್ತಿ ಇದೆ. ನಾನು ಒಂದು ಆಕ್ಸಿಡೆಂಟ್ ಆಗೋಯ್ತು ಹಿಟ್ಲರ್ ಕಲ್ಯಾಣ ಮಾಡುವಾಗ, ಅದಾದ್ಮೇಲಿಂದ ಅಂತೂ ಮುಟ್ಟೇ ಇಲ್ಲ, ನಾನು ಗಾಡಿನೇ ಮುಟ್ಟಿಲ್ಲ.
ನಿಮಗೆ ಒಂದೆರಡು ಸೂಪರ್ ಪವರ್ ಸಿಕ್ಕಿದ್ರೆ, ಒಂದು ಇನ್ವಿ ಇನ್ವಿಸಿಬಿಲಿಟಿ ಆಗುವಂಥದ್ದು, ಇಲ್ಲ ಅಂದರೆ ಸೂಪರ್ ಸ್ಟ್ರೆಂತ್ ಆಗುವಂಥದ್ದು, ಯಾವ್ದು?
ಸೂಪರ್ ಸ್ಟ್ರೆಂತ್.
ಯಾಕೆ?
ಇನ್ವಿಸಿಬಲ್ ಆಗಿ ಏನ್ ಮಾಡೋದಿದೆ, ಯಾರು ಏನ್ ಮಾತಾಡ್ತಾರೆ ಅಂತ ಕೇಳಿಸ್ಕೊಳಕ್ ಏನ್, ಹೆಂಗಿರು ಎಲ್ಲರೂ ಎಲ್ಲರ ಬಗ್ಗೆ ಮಾತಾಡ್ತಾರೆ, ಅದೇನ್ ಬೇಕಾಗಿಲ್ಲ. ಅಟ್ಲೀಸ್ಟ್ ಸ್ಟ್ರೆಂತ್ ಜಾಸ್ತಿ ಬಟ್ಟು ಅವ್ರು ಏನ್ ಮಾತಾಡಿದ್ರು ನನ್ಗೆ ಎದುರ್ಸೋದಾಗ ಶಕ್ತಿ ಇದೆ ಅನ್ನೋ ಒಂದ್ ಶಕ್ತಿ ತಗೋತೀನಿ.
ಓಕೆ, ಫೈನಲ್ ಆಗಿ ರಿಲೀಸ್ ಆಗ್ತಾರೆ ಸಿನಿಮಾ ಟ್ವೆಂಟಿ ಸಿಕ್ಸ್, ನಾಲ್ಕೇ ದಿನ ಇದೆ. ಸರಿ, ನಾಲ್ಕು ದಿನ ಇದೆ.
ಯಾ ಇನ್ನ ಒಂದ್ ಕೆಲವೇ ದಿನಗಳಲ್ಲಿ upadhyaksha ರಿಲೀಸ್ ಆಗ್ತಿದೆ.
ಏನು?
ನನ್ನ ಸೀರಿಯಲ್ ಎಷ್ಟು ಫ್ಯಾನ್ ಪೇಜಸ್ ಇದೆ, ಎಷ್ಟ್ ಜನ ಹೆಂಗಸರು ನನ್ನ ಸೀರಿಯಲ್ ನೋಡ್ತಾ ಇದ್ರಿ, ಹಂಗೆ ಒಂದ್ ಗಂಡಂಗ್ ಒಂದ್ ಲುಕ್ ಕೊಟ್ಟು ಕರ್ಕೊಂಡು ಹೋಗು ಅಂದ್ರೆ ಸಾಕು, ಅವ್ರು ನಿಮ್ಮನ್ನ ಏನು ಪ್ರಶ್ನೆ ಮಾಡಲ್ಲ, ನಿಮ್ಮನ್ನ ಧಾರಾಳವಾಗಿ ಸಿನಿಮಾ ಕರ್ಕೊಂಡು ಹೋಗ್ತಾರೆ. ದಯವಿಟ್ಟು ಜನವರಿ ಇಪ್ಪತ್ತಾರಕ್ಕೆ ಇನ್ನು ಸ್ವಲ್ಪ ಕೆಲವೇ ದಿನಗಳಲ್ಲಿ ರಿಲೀಸ್ ಆಗ್ತಾ ಇದೆ ನಮ್ಮ ಸಿನಿಮಾನ, ದಯವಿಟ್ಟು ನೋಡಿ. ಯಾಕಂದ್ರೆ ನೀವು ನೋಡಿದ್ರೆ ನಮ್ಮಂತ ಬಡ್ಡಿಂಗ್ ಆರ್ಟಿಸ್ಟ್ ಗ್ರೋ ಆಗಕ್ಕೆ ಈಸಿ ಆಗುತ್ತೆ, ನಿಮ್ ಸಪೋರ್ಟ್ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಜನವರಿ ಇಪ್ಪತ್ತಾರಕ್ಕೆ upadhyaksha ರಾಜ್ಯಾದ್ಯಂತ ರಿಲೀಸ್ ಆಗ್ತಿದೆ, ದಯವಿಟ್ಟು ನೋಡಿ, ಹರಿಸಿ ಹಾರೈಸಿ, ಸಪೋರ್ಟ್ ಮಾಡಿ. Thank you.